ಬೇರೆ ಭಾಷೆಯಿಂದ ಇದನ್ನ ಕಾಪಿ ಮಾಡಿದ್ದಾರೆ ಅದು ಎಲ್ಲಿಂದ ಹುಟ್ಟುದು ಅಂತ ನಾವೆಲ್ಲೆಲ್ಲಿ ಏನೇನು ಕೇಳಿದೀವಿ ಏನೇನು ನೋಡಿದಿವಿ ನಮ್ ಲೈಫಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ ಎಲ್ಲಾನು ಮಿಕ್ಸ್ ಆಗಿರುತ್ತೆ ಸಾಕಷ್ಟು ಕಾಮೆಂಟ್ಗಳು ನಾನು ಯಾವ್ದು ಕಾಮೆಂಟ್ ಓದಕ್ಕೂ ಹೋಗಲ್ಲ ಓದಿದ್ರೆ ಯಾವ್ದು ಮನಸ್ಸಿಗೂ ಹಚ್ಕೊಳಲ್ಲ ಈ ಜಗತ್ತಲ್ಲಿ ಏನೇನಿದೆ ಅದೆಲ್ಲವೂ ಯಾವುದೋ ಒಂದು ಚಿಕ್ಕ ಇನ್ಸ್ಪಿರೇಷನ್ ಇಷ್ಟ ಅವ್ರವ್ರಿಷ್ಟ ಏನು ಅನಿಸುತ್ತೆ ಅದು ಅವ್ರವ್ರಿಗೆ ಬಿಟ್ಟಿದ್ದು ಸಿನಿಮಾ ನಿರ್ದೇಶನ ಒಂದು ಕಡೆ ಆದರೆ ಮ್ಯೂಸಿಕ್ ಡೈರೆಕ್ಷನ್ ಅಂತ ಹೇಳಿ ಬಂದಾಗ ಸಾಕಷ್ಟು ಸವಾಲುಗಳಿರುತ್ತೆ ಯಾಕಂತ ಹೇಳಿದರೆ ಒಂದು ಸಾಂಗ್ ಯಾವುದಾದ್ರೂ ಬಿಡುಗಡೆ ಆಯಿತು ಅಂತ ಹೇಳಿದರೆ ಫಸ್ಟ್ ಎಲ್ಲ ಚೆನ್ನಾಗಿದೆ ಒಂದಷ್ಟು ಪಾಸಿಟಿವ್ ಆದರೆ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಬರುತ್ತೆ ಅದರಲ್ಲೂ ಕೂಡ ಪ್ರಮುಖವಾಗಿ ಕೇಳಿ ಬರೋದು ಅಂತ ಹೇಳಿದರೆ ಬೇರೆ ಭಾಷೆಯಿಂದ ಇದನ್ನು ಕಾಪಿ ಮಾಡಿದ್ದಾರೆ ಅನ್ನುವಂಥ ಸಾಕಷ್ಟು ಕಾಮೆಂಟ್ಗಳು ಈ ಥರ ಬಂದಾಗ ಸರ್ ನೀವು ಅದನ್ನು ಹೇಗೆ ತಗೊಳ್ತೀರಿ ಏನು ಹೇಳ್ತೀರಿ ಅಂತ ನಾನು ಏನು ಹೇಳಮ್ಮ ನಾನು ಯಾವುದು ಕಮೆಂಟ್ ಓದೋಕ್ಕೂ ಹೋಗಲ್ಲ ಓದಿದ್ರೆ ಅದು ಯಾವುದು ಮನಸ್ಸಿಗೂ ಹಚ್ಕೊಳ್ಳಲ್ಲ

ಸೊ ಅದು ಎಲ್ಲಿಂದ ಅಂತ ಡೀಪಾಗಿ ಹುಡ್ಕೊಂಡು ಹೋದರೆ ಅದು ಎಲ್ಲಿಂದ ಹುಟ್ಟಿತು ಅಂತಂದರೆ ನಾವು ಎಲ್ಲೆಲ್ಲಿ ಏನೇನು ಕೇಳಿದ್ದೀವಿ ಏನೇನು ನೋಡಿದ್ದೀವಿ ನಮ್ಮ ಲೈಫಲ್ಲಿ ಏನೇನು ಎಕ್ಸ್ಪೀರಿಯೆನ್ಸ್ ಆಗಿದೆ ಎಲ್ಲನೂ ಮಿಕ್ಸ್ ಆಗಿರುತ್ತೆ ಈ ಕಾಮನ್ ವಿಷಯ ಎಲ್ಲ ಕಂಪೋಸರ್ಗೂ ಅದೇ ನಾವೆಲ್ಲೆಲ್ಲಿ ಕೇಳಿದ್ದೀವಿ ಆಮೇಲೆ ಅದನ್ನು ಯಾವ ರೀತಿ ನಮ್ಮ ವರ್ಷನಲ್ಲಿ ಇಂಪ್ರೂವ್ ಮಾಡಬೇಕು ಅನಿಸುತ್ತೆ ಇನ್ನೊಂದಷ್ಟು ಲೈಫ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಎಲ್ಲೋ ಗೊತ್ತಿಲ್ಲ ಎಲ್ಲ ಮಿಕ್ಸ್ ಆಗಿಬಿಟ್ಟು ನಾವೊಂದು ಕಂಪೋಸಿಷನ್ ಅಂತ ಕೂತಾಗ ಏನೋ ಒಂದು ಸಡನ್ನಾಗಿ ಹುಟ್ಟುತ್ತೆ ಅದನ್ನು ಕ್ರಿಯೇಟ್ ಮಾಡಿ ಅದ್ರದ್ದು ಒಂದು ವರ್ಷನ್ ನಮ್ಮ ವರ್ಷನಲ್ಲಿ ನಾವು ರೆಡಿ ಮಾಡೋದು ಸೊ ಆ ಎಲ್ಲ ಕ್ರಿಯೇಷನ್ ಈ ಜಗತ್ತಲ್ಲಿ ಏನೇನಿದೆ ಅದೆಲ್ಲವೂ ಯಾವುದೋ ಒಂದು ಚಿಕ್ಕ ಇಂದನೇ ಒಂದು ಇಂದನೇ ಇನ್ನೊಂದು ಇನ್ನೊಂದು ಗಿಡದಿಂದ ಇನ್ನೊಂದು ಗಿಡ ಯಾವುದೋ ಒಂದು ಶಾಟ್ ಅಂದರೆ ಯಾವುದೋ ಒಂದು ಶಾಟ್ ಎಲ್ಲ ನೋಡಿರ್ತಾರೆ ಅದರಿಂದ ಸೊ ಎಲ್ಲವೂ ಎಲ್ಲಿಂದ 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 ಅದು ಪ್ರಕೃತಿ ಅದು ಸೊ ಅದು ಅದರಲ್ಲ ಅದ್ರೊಳಗಡೆ ಈಗ ಬೇರೆ ನನಗೇನು ಹೇಳೋಕ್ಕೆ ಗೊತ್ತಿಲ್ಲ ಅದು ಏನು ಆ ಟೈಮಿಗೆ ನಮಗೆ ಬರುತ್ತೆ ಅದನ್ನು ನಾವು ಕೊಡ್ತೀವಿ ಅದು ಎಲ್ಲಿಂದ ಬಂತು ಏನು ಆ ಟೈಮಿಗೆ ನಮಗೆ ಗೊತ್ತಾಗೋದಿಲ್ಲ ಆಮೇಲೆ ಕೇಳಿಗರು ನೋಡ್ಬಿಟ್ಟು ಏನೋ ಕೇಳಿಬಿಟ್ಟು ಅದು ಹಾಗೆ ಹಿಂಗೆ ಅನಿಸಿದೆ ಅಂದರೆ ಅದು ಅವರವ್ರ ಇಷ್ಟ ಅವ್ರವ್ರಿಗೆ ಏನು ಅನಿಸುತ್ತೆ ಅದು ಅವ್ರವ್ರಿಗೆ ಬಿಟ್ಟಿತ್ತು